ನನ್ನ ಒಂದು ಅನಿಸಿಕೆ ಬಹಳ ಸ್ಪಷ್ಟವಾಗಿದೆ. ವೆಂಕಟೇಶ್ ಅಣ್ಣವರು ಈ ಹಿಂದೆ ಕೂಡ 8 ವರ್ಷವನ್ನು ಸೇರಿಸಿ 20 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊ ಬರ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಅವರ ಒಂದು ಹೃದಯ ವೈಶಾಲ್ಯವನ್ನು ಈ ಸಂದರ್ಭದಲ್ಲಿ ನಾವು ಪ್ರಶಂಸೆ ಮಾಡಲೇಬೇಕು. ಈ ಒಂದು ಕ್ಲಸ್ಟರಲ್ಲಿ ಐದ್ಲಾಪುರ ಮತ್ತು ಕರಡಗೂರು ಎರಡು ಶಾಲೆಗಳ, ಕರಡಗೂರು ಚೆನ್ನಾಗಿದೆ, ಐದ್ಲಾಪುರನೂ ಚೆನ್ನಾಗಿದೆ, ಹೊಸ ಬಿಲ್ಡಿಂಗ್ ಆಗಿದೆ, ಮಕ್ಕಳು ಜನಸಂಖ್ಯೆನೂ ಚೆನ್ನಾಗಿದ್ದಾರೆ ಅಲ್ಲಿ. ಆ ಶಾಲೆಯನ್ನು ತಾವು ದಯಮಾಡಿ ದತ್ತು ತಗೋಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ನಾವು ಸೂರ್ಕುಂಟೆ ಶಾಲೆನ ಕಳೆದ ತಾವು ವರದಿ ಮಾಡ್ದಂಗೆ 6 ವರ್ಷದ ಕೆಳಗಡೆ ಏನದನ್ನು ಕ್ಲೋಸ್ ಆಗಿ ಮಾಡಿದ್ದೀರಿ ಅಂತಕ್ಕಂಥ ವರದಿ ಬಂದಿದೆ. ಅದು ಇವತ್ತು ಪುನರ್ ಪ್ರಾರಂಭ ಆಗಿದೆ. ಜೊತೆಗೆ ತಿಮ್ನಾಯಕನಹಳ್ಳಿ ಶಾಲೆಯನ್ನು ಸಹ ಹತ್ರದಲ್ಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳಿಗೋಸ್ಕರನೇ ನಾವೆಲ್ಲರೂ ದುಡಿತಾ ಇರ್ತಕ್ಕಂಥದ್ದು. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಮುಖ್ಯ ಶಿಕ್ಷಕ ಶಿಕ್ಷಕಿಯರೇ, ಶಿಕ್ಷಕ ಬಂಧುಗಳೇ, SDMC ಸದಸ್ಯರುಗಳೇ, ಆಮೇಲೆ ಮಾಧ್ಯಮ ಮಿತ್ರರೇ, ಪ್ರೀತಿಯ ಮಕ್ಕಳೇ, ಬಹುಶಃ ನನ್ನ ಒಂದು ಅನಿಸಿಕೆ ಭಾಳ ಸ್ಪಷ್ಟವಾಗಿದೆ. ನಮ್ಮ ವೆಂಕಟೇಶ್ ಅಣ್ಣವರು ಈ ರೀತಿ ಕಾರ್ಯಕ್ರಮವನ್ನು ಕಳೆದ ಒಂದು ದಶಕದಿಂದ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನನಗೆ ತಿಳಿದ ಮಟ್ಟಿಗೆ ಒಂದು ದಶಕದಿಂದ. ನಾನು ಈ ತಾಲೂಕಿಗೆ ಬಂದು 12 ವರ್ಷ ಆಗಿದೆ. 12 ವರ್ಷದಲ್ಲಿ 10-12 ವರ್ಷದಿಂದ ನೋಡ್ತಾನೆ ಬರ್ತಾ ಇದ್ದೀನಿ. ಈ ಹಿಂದೆ ಕೂಡ 8 ವರ್ಷವನ್ನು ಸೇರಿಸಿ 20 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊ ಬರ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಅವರ ಒಂದು ಹೃದಯ ವೈಶಾಲ್ಯವನ್ನು ಈ ಸಂದರ್ಭದಲ್ಲಿ ನಾವು ಪ್ರಶಂಸೆ ಮಾಡಲೇಬೇಕು. ಎಲ್ರಿಗೂ ಈ ರೀತಿಯ ಹೃದಯ ವೈಶಾಲ್ಯತೆ ಬರೋದಿಲ್ಲ. ಏನೋ ಒಂದು ರೀತಿ ನಾನು ಮಾನವನಾಗಿ ಹುಟ್ಟಿದ್ದೀನಿ, ಒಂದಷ್ಟು ನನ್ನ ಒಂದು ಸಮುದಾಯಕ್ಕೆ ಅಂದರೆ ಮಾನವ ಕುಲಕ್ಕೆ, ಅದರಲ್ಲೂ ಬಹಳ ಮುಖ್ಯವಾಗಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರಕ್ಕೆ, ವಿದ್ಯೆಗೆ ಒಂದಷ್ಟು ಪ್ರಾಶಸ್ತ್ಯ ಕೊಡೋಣ, ಒಂದಷ್ಟು ಅವಕಾಶ ಕಲ್ಪಿಸಿ ಅವಕಾಶ ವಂಚಿತರಿಗೆ ಅವಕಾಶವನ್ನು ಮಾಡಿಕೊಡೋಣ ಅಂತಕ್ಕಂಥ ಸಹೃದಯದಿಂದ ಈ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಬರ್ತಾ ಇರ್ತಕ್ಕಂಥದ್ದು ತುಂಬಾ ಹರ್ಷದಾಯಕ. ಹಾಗಾಗಿ ನಮ್ಮ ಇಲಾಖೆ ವತಿಯಿಂದ ಅವರಿಗೆ ತುಂಬು ಹೃದಯದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಸೊ ಜೊತೆಗೂಡಿ ಈ ಒಂದು ಕ್ಲಸ್ಟರಲ್ಲಿ ಐದ್ಲಾಪುರ ಮತ್ತು ಕರಡಗೂರು ಎರಡು ಶಾಲೆಗಳ, ಕರಡಗೂರು ಚೆನ್ನಾಗಿದೆ, ಐದ್ಲಾಪುರನೂ ಚೆನ್ನಾಗಿದೆ, ಹೊಸ ಬಿಲ್ಡಿಂಗ್ ಆಗಿದೆ, ಮಕ್ಕಳು ಜನಸಂಖ್ಯೆನೂ ಚೆನ್ನಾಗಿದ್ದಾರೆ ಅಲ್ಲಿ. ಆ ಶಾಲೆಯನ್ನು ತಾವು ದಯಮಾಡಿ ದತ್ತು ತಗೋಬೇಕು ಅಂತಕ್ಕಂಥ ಮನವಿಯನ್ನು ತಮ್ಮಲ್ಲಿ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಐದ್ಲಾಪುರದ ಶಾಲೆಯನ್ನು ತಾವು ದತ್ತು ತಗೊಳ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ಒಂದು ಕೋರಿಕೆಯನ್ನು ತಾವು ನೆರವೇರಿಸಿಕೊಡಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ, ಇವತ್ತು ಸಾಕಷ್ಟು ಜನಗಳ ಹತ್ರ ಧನ ಇದೆ, ಆದರೆ ಮನ ಇಲ್ಲ. ಮನ ಅಂದರೆ ಮನಸ್ಸಿಲ್ಲ. ಅದನ್ನ ನಾನು ಬದುಕಬೇಕು, ನನ್ನ ಸುತ್ತಮುತ್ತಲಿರ್ತಕ್ಕಂಥವ್ರನ್ನ ಬದುಕಬೇಕು ಅಂತಕ್ಕಂಥ ಮನಸ್ಸು ಇಲ್ಲ. ಅವರನ್ನ ನೋಡಿ ನಾವೆಲ್ಲರೂ ಕಲಿಬೇಕಂತಕ್ಕಂಥ ಒಂದು ಏನೋ ಸಂದರ್ಭ ಇದಾಗಿದೆ. ಸೊ ಜೊತೆಗೂಡಿ ಇವತ್ತು ಸರ್ಕಾರಿ ಶಾಲೆಗಳು ಏನು ತಾವೆಲ್ಲ ಮಾಧ್ಯಮ ಮಿತ್ರರು ಬಿತ್ತರಿಸಿದ್ದೀರಿ, ಸರ್ಕಾರಿ ಶಾಲೆಗಳು ಮುಚ್ತಾ ಇದ್ದಾವೆ, ಮುಚ್ತಾ ಇದ್ದಾವೆ ಅಂತ. ನಾವು ಮತ್ತೆ ನಮ್ಮ ಸಾಹೇಬ್ರು ಹೇಳ್ದಂಗೆನೆ ಯಾವುದೇ ಕಾರಣಕ್ಕೆ ಸರ್ಕಾರಿ ಶಾಲೆಗಳು ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ, ಮುಚ್ಚೋದು ಇಲ್ಲ. ಈಗಾಗಲೇ ನಾವು ಸೂರ್ಕುಂಟೆ ಶಾಲೆನ ಕಳೆದ ತಾವು ವರದಿ ಮಾಡ್ದಂಗೆನೆ 6 ವರ್ಷದ ಕೆಳಗಡೆ ಏನದನ್ನ ಕ್ಲೋಸ್ ಆಗಿ ಮಾಡಿದ್ದೀರಿ ಅಂತಕ್ಕಂಥ ವರದಿ ಬಂದಿದೆ. ಅದು ಇವತ್ತು ಪುನರ್ ಪ್ರಾರಂಭ ಆಗಿದೆ. ಜೊತೆಗೆ ತಿಮ್ನಾಯಕನಹಳ್ಳಿ ಶಾಲೆಯನ್ನು ಸಹ ಹತ್ರದಲ್ಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳಿಗೋಸ್ಕರನೇ ನಾವೆಲ್ಲರೂ ದುಡಿತಾ ಇರ್ತಕ್ಕಂಥದ್ದು. ಸೊ ಜೊತೆಗೆ ಏನಪ್ಪ ಅಂತಂದ್ರೆ, ಇಲ್ಲಿ ಸರ್ಕಾರಿ ಶಾಲೆ ಅಂತಕ್ಕಂಥದ್ದು ಏನು, ಇಲ್ಲಿ ಪೋಷಕರು, ಆಮೇಲೆ ಸಮುದಾಯದವರು, ಆಮೇಲೆ ಶಿಕ್ಷಕರು, ಶಿಕ್ಷಣಾಧಿಕಾರಿಗಳು ಎಲ್ಲರೂ ಸೇರಿದಾಗ ಮಾತ್ರ ಒಂದಷ್ಟು ಈ ರೀತಿಯಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಇದನ್ನು ಒಂದು ಮಾದರಿ ಅಂತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಪರಿಗಣಿಸಿ ತಾಲೂಕಲ್ಲಿರ್ತಕ್ಕಂಥ ಸುಮಾರು 406 ಸರ್ಕಾರಿ ಶಾಲೆಗಳನ್ನು ಈ ರೀತಿ ನಾವು ಉನ್ನತೀಕರಿಸಿದಾಗ ಖಂಡಿತ ಸರ್ಕಾರಿ ಶಾಲೆಗಳ ಮೇಲೆ ಒಲವು, ಪ್ರೀತಿ, ವಿಶ್ವಾಸ ಜಾಸ್ತಿ ಆಗುತ್ತೆ. ಜನರಲ್ಲಿರ್ತಕ್ಕಂಥ ಒಂದು ಏನು ಖಾಸಗಿ ವ್ಯಾಮೋಹ ಅಂತಕ್ಕಂಥದ್ದು ತೊಲಗುತ್ತೆ. ಸೊ ಒಂದು ಫ್ಯಾಷನ್ ಆಗ್ಬಿಟ್ಟಿದೆ ಖಾಸಗಿ ಶಾಲೆ ಅಂತಂದ್ರೆ ಅದು ಏನಿರ್ಲಿ ಏನಿಲ್ಲ ಹೋಗ್ಲಿ, ಆ ಮಗು ಒಳ್ಳೆ ಶೂ ಹಾಕ್ಕೋಬೇಕು, ಯೂನಿಫಾರ್ಮ್ ಹಾಕೋಬೇಕು, ಟೈ ಕಟ್ಕೋಬೇಕು, ಬೆಲ್ಟ್ ಹಾಕೋಬೇಕು, ವ್ಯಾನ್ ಹತ್ತಬೇಕು. ಸೊ ಇದು ಯಾಕೆ ಈ ರೀತಿಯ ಮೌಢ್ಯತೆ ಇದೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇಲ್ಲ. ಸೊ ನಾವೇನೋ LKG UKGಗೆ ಏನು ಮಕ್ಕಳನ್ನ ಸೇರಿಸ್ಬಿಡ್ತೀವಿ, ತದನಂತರ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಶುರುವಾಗುತ್ತೆ. ಈಗ ಫಸ್ಟ್ ಎಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ವ್ಯಾನ್ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಆಮೇಲೆ ಫೀಸ್ ಕನ್ಸೆಷನ್ ಮಾಡ್ತೀವಿ ಅಂತ ಹೇಳ್ತಾರೆ. ತದನಂತರ ಏನಾಗುತ್ತೆ, ಒಂದೊಂದು ಮೆಟ್ಲು ಹತ್ತತ್ತ ಹತ್ತನೋ ಆ ಕಡೆ ಬಿಡೋಂಗಿಲ್ಲ, ಈ ಕಡೆ ಉಳ್ಗೋ ಕಳ್ಸೋಂಗಿಲ್ಲ. ಆ ಪರಿಸ್ಥಿತಿ ನಮ್ಮ ಪೋಷಕರಲ್ಲಿ ನಿರ್ಮಾಣ ಆಗ್ಬಿಡುತ್ತೆ. ಹಾಗಾಗಿ ಸರ್ಕಾರ ಇದನ್ನೆಲ್ಲ ಮನಗಂಡು ನಮ್ಮ ಸುಮಾರು 20 ಶಾಲೆಗಳಲ್ಲಿ ಈ ವರ್ಷ LKG UKGನ ಪ್ರಾರಂಭ ಆಂಗ್ಲ ಮಾಧ್ಯಮದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಒಂದು 13 ಶಾಲೆಗಳು MTP ಶಾಲೆಗಳಾಗಿ ಪರಿವರ್ತನೆ ಆಗಿದ್ದಾವೆ. ಸರ್ಕಾರಿ ಶಾಲೆಗಳಲ್ಲೂ ಸಹ ಇವತ್ತು ಆಂಗ್ಲ ಮಾಧ್ಯಮ ಅಂತಕ್ಕಂಥದ್ದು ಕಣ್ತರೀತಾ ಇದೆ. ನೀವು ಎಲ್ಲ ಕಣ್ತೆರೆದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಯಾವತ್ತಿಗೂ ಶಾಶ್ವತವಾಗಿ ದೃಢ ಸಂಕಲ್ಪದಿಂದ ಮುನ್ನಡೆಸ್ತವೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಅವಕಾಶಕ್ಕೋಸ್ಕರ ಎಲ್ರಿಗೂ ನಮಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.